ಹಾಯ್ ಸ್ನೇಹಿತರೆ, ಎಲ್ಲರಿಗೂ Krushi Vaani ಚಾನೆಲ್ಗೆ ಸ್ವಾಗತ. ಈ ಚಾನಲ್ನಲ್ಲಿ ನಾವು ಪ್ರತಿನಿತ್ಯದ ತರಕಾರಿ ಬೆಲೆಯನ್ನು ಹೇಳುತ್ತೇವೆ. ನಿಮ್ಗೆ ನಮ್ ಚಾನಲ್ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಈ ದಿನ ಟೊಮೆಟೊ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ.
ಚಿಕ್ಕಮಗಳೂರಲ್ಲಿ ಇವತ್ತು ಟೊಮೆಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲ್ಗೆ 1556 ರೂಪಾಯಿಂದ 1756 ರೂಪಾಯಿ ಆಗಿದೆ. ರಾಮನಗರದಲ್ಲಿ ಇವತ್ತು ಟೊಮೆಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1000 ರೂಪಾಯಿಂದ 1800 ರೂಪಾಯಿ ಆಗಿದೆ. ಮೈಸೂರಲ್ಲಿ ಇವತ್ತು ಟೊಮೆಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1100 ರೂಪಾಯಿಂದ 1300 ರೂಪಾಯಿ ಆಗಿದೆ. ಕಲಬುರಗಿಯಲ್ಲಿ ಇವತ್ತು ಟೊಮೆಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 500 ರೂಪಾಯಿಂದ 1500 ರೂಪಾಯಿ ಆಗಿದೆ. ಶಿವಮೊಗ್ಗದಲ್ಲಿ ಇವತ್ತು ಟೊಮೆಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 400 ರೂಪಾಯಿಂದ 1200 ರೂಪಾಯಿ ಆಗಿದೆ. ರಾಣೆಬೆನ್ನೂರಿನಲ್ಲಿ ಇವತ್ತು ಟೊಮೆಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1000 ರೂಪಾಯಿಂದ 1500 ರೂಪಾಯಿ ಆಗಿದೆ. ಗುಂಡ್ಲುಪೇಟೆಯಲ್ಲಿ ಇವತ್ತು ಟೊಮೆಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1300 ರೂಪಾಯಿಂದ 1300 ರೂಪಾಯಿ ಆಗಿದೆ. ಚಾಮರಾಜನಗರದಲ್ಲಿ ಇವತ್ತು ಟೊಮೆಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 800 ರೂಪಾಯಿಂದ 1000 ರೂಪಾಯಿ ಆಗಿದೆ. ಅರಸೀಕೆರೆಯಲ್ಲಿ ಇವತ್ತು ಟೊಮೆಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1000 ರೂಪಾಯಿಂದ 2000 ರೂಪಾಯಿ ಆಗಿದೆ. ಕನಕಪುರದಲ್ಲಿ ಇವತ್ತು ಹೈಬ್ರಿಡ್ ಟೊಮೆಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1000 ರೂಪಾಯಿಂದ 1800 ರೂಪಾಯಿ ಆಗಿದೆ. ಹೊಸಪೇಟೆಯಲ್ಲಿ ಇವತ್ತು ಟೊಮೆಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 700 ರೂಪಾಯಿಂದ 1000 ರೂಪಾಯಿ ಆಗಿದೆ. ದೊಡ್ಡಬಳ್ಳಾಪುರದಲ್ಲಿ ಇವತ್ತು ಟೊಮೆಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1000 ರೂಪಾಯಿಂದ 1500 ರೂಪಾಯಿ ಆಗಿದೆ. ಕೋಲಾರದಲ್ಲಿ ಇವತ್ತು ಟೊಮೆಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 330 ರೂಪಾಯಿಂದ 1660 ರೂಪಾಯಿ ಆಗಿದೆ. ಗೌರಿಬಿದನೂರಿನಲ್ಲಿ ಇವತ್ತು ಟೊಮೆಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1000 ರೂಪಾಯಿಂದ 1500 ರೂಪಾಯಿ ಆಗಿದೆ. ಮೂಳಬಾಗಿಲಲ್ಲಿ ಇವತ್ತು ಟೊಮೆಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 333 ರೂಪಾಯಿಂದ 1600 ರೂಪಾಯಿ ಆಗಿದೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.